ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಅಡಿಯಲ್ಲಿ ಬರುವ ಕೇಂದ್ರ ಸಂವಹನ ಬ್ಯೂರೋ ಹಾಗೂ ಬ್ರಹ್ಮಕುಮಾರಿ ವತಿಯಿಂದ ಬೆಂಗಳೂರಿನಲ್ಲಿಂದು ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಯೋಗ ತಾಲೀಮು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರ ಸಂವಹನ ಬ್ಯೂರೋ ನಿರ್ದೇಶಕರಾದ ಪಲ್ಲವಿ ಚಿಣ್ಯ, ಬ್ರಹ್ಮಕುಮಾರಿ ಆಧ್ಯಾತ್ಮಿಕ ಸಂಶೋಧನಾ ಘಟಕದ ವಿವಿಪುರಂ ಉಪ ವಲಯದ ಅಧ್ಯಕ್ಷರಾದ ರಾಜಯೋಗಿನಿ ಬಿಕೆ ಅಂಬಿಕಾ, ಯೋಗ ಗುರುಗಳಾದ ಕೆಎ ಶಂಕರ್, ನಿವೃತ್ತ ಎಸಿಪಿ ಲೋಕೇಶ್, ಕೇಂದ್ರ ಸಂವಹನ ಬ್ಯೂರೋದ ಪ್ರಚಾರಾಧಿಕಾರಿ ಶ್ವೇತಾ ಶರ್ಮಾ ಮತ್ತಿತರರು ಉಪಸ್ಥಿತರಿದ್ದರು.
ಫೋರ್, ಫೈವ್, ಬ್ರೀತ್ ಔಟ್. ಇನ್ನೊಂದ್ಸಲ ಬಲಗೈ ಬ್ರೀತ್ ಇನ್ ಫುಲ್ ಮತ್ತು ಕತ್ತಿಗೆ ಮತ್ತೆ ಇನ್ನೊಂದ್ಸಲ ಬ್ರೀತ್ ಇನ್. ಇಟ್ಕೊಳ್ಳಿ, ಭುಜ ತಿರುಗಿಸ್ಬಾರ್ದು, ಕತ್ತು ಮಾತ್ರ.
ಈ ಸಂದರ್ಭದಲ್ಲಿ ಪಲ್ಲವಿ ಚಿಣ್ಯ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಇನ್ನೂ ಆರು ದಿನ ಮುನ್ನವೇ ಬ್ರಹ್ಮಕುಮಾರಿ ಮತ್ತು ಕೇಂದ್ರ ಸಂವಹನ ಬ್ಯೂರೋ ಸಹಯೋಗದಲ್ಲಿ ಯೋಗ ತಾಲೀಮು ಹಮ್ಮಿಕೊಳ್ಳಲಾಗಿದ್ದು, ಯೋಗ ದಿನಾಚರಣೆಯಂದು ಇನ್ನಷ್ಟು ಉತ್ಸಾಹದಿಂದ ಯೋಗ ಮಾಡಲು ಪೂರಕವಾಗಲಿದೆ. ಕೇಂದ್ರ ಸಂವಹನ ಬ್ಯೂರೋ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ಮಹತ್ವದ ಕೆಲಸ ಮಾಡುತ್ತಿದೆ ಎಂದರು.
ಆರೋಗ್ಯವನ್ನ ಉತ್ತಮ ಮಾಡ್ಕೊಳ್ಬೋದು ಅಥವಾ ಸುಧಾರಿಸ್ಕೊಳ್ಬೋದು ಅನ್ನೋದಾಗಿ ಅದೊಂದು ಪ್ರೋಟೋಕಾಲ್ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಎಲ್ಲರೂ ಸೇರ್ಕೊಂಡು ಅದನ್ನ ಮಾಡಬಹುದು.
ಅದರಿಂದ
ರಾಜಯೋಗಿನಿ ಬಿಕೆ ಅಂಬಿಕಾ ಯೋಗದಿಂದ ಶಾರೀರಿಕ ಮತ್ತು ಮಾನಸಿಕ ಉಪಯೋಗಗಳು ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಭವದ ವರದಾನವನ್ನು ತಗೊಳ್ತಾ ಹಾಗೂ ಇಡೀ ಜೀವನದಲ್ಲಿ ತುಂಬ ಹಾರ್ಮೋನಿ, ಒಂದು ಸೌಹಾರ್ದದ ಜೀವನ, ಸುಖಿ ಜೀವನವನ್ನು ಅನುಭವ ಮಾಡಬೇಕಂತೇಳಿ ನಾನು ಹಾರೈಸ್ತೀನಿ.
ಯೋಗ
ಯೋಗ ಗುರುಗಳಾದ ಕೆಎ ಶಂಕರ್ ಯೋಗದಿಂದಾಗುವ ಪ್ರಯೋಜನ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಅರಿವು ಮೂಡಿಸಿದರು.
ನಮ್ಮ ದೇಹದ ಒಳಗಡೆ ಇರುವ ಆರ್ಗನ್ಸ್ ಎಲ್ಲ ಸ್ಟಿಮ್ಯುಲೇಟ್ ಆಗುತ್ತೆ. Suppose if is a diabetic, ನಮ್ಮ ಪ್ಯಾಂಕ್ರಿಯಾಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗಲ್ಲ, ಅದನ್ನು ನಾವು ಸ್ಟಿಮ್ಯುಲೇಟ್ ಮಾಡಿ ಉತ್ಪತ್ತಿ ಮಾಡಿ ಹಂಡ್ರೆಡ್ ಪರ್ಸೆಂಟು ಯಾವುದು ಡಯಾಬಿಟಿಕ್ನ ಕಂಟ್ರೋಲ್ ಮಾಡ್ಬೋದು.